ಬೆಂಗಳೂರು ಕಾದ ಕಾವಲಿಯಾಗಿದೆ. ಒಂದು ಕಡೆ ನೀರಿನ ಸಮಸ್ಯೆ, ಮಗದೊಂದು ಕಡೆ ತಾಪಮಾನ ಏರಿಕೆಯಿಂದ ಜನ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಈ ನಡುವೆ ವಿಷಜಂತುಗಳ ಕಾಟ ಶುರುವಾಗಿದೆ.
ಹಗಲಲ್ಲಿ ಹೊರಗೆ ಕಾಲಿಡೋಕಾಗ್ತಿಲ್ಲ, ರಾತ್ರಿ ವೇಳೆ ಮನೆಯಲ್ಲಿರಲು ಬಿಡ್ತಿಲ್ಲ. ದಿನದಿಂದ ದಿನಕ್ಕೆ ಬಿಸಿಲ ತಾಪ ಹೆಚ್ಚಾಗ್ತಿದೆ. ಜನ ಫ್ಯಾನ್, ಕೂಲರ್, ಎಸಿಗಳ ಮೊರೆ ಹೋಗ್ತಿದ್ದಾರೆ. ನಗರದಲ್ಲಿ ಮೂವತ್ತೆಂಟು ಡಿಗ್ರಿ ಉಷ್ಣಾಂಶ ಹದಿನೈದು ವರ್ಷದಲ್ಲೇ ದಾಖಲೆ. ಶಾಖದ ಸ್ಫೋಟಕ್ಕೆ ನಗರದ ಜನರು ತತ್ತರಿಸಿ ಹೋಗಿದ್ದಾರೆ. ನಗರದಲ್ಲಿ ನಿತ್ಯ ಮೂವತ್ತೇಳರಿಂದ ಮೂವತ್ತೊಂಬತ್ತು ಡಿಗ್ರಿ ಉಷ್ಣಾಂಶ ದಾಖಲಾಗ್ತಿದೆ. ಹದಿನೈದು ವರ್ಷದಲ್ಲಿ ಮೂರನೇ ಬಾರಿಗೆ ಏಪ್ರಿಲ್ ತಿಂಗಳಲ್ಲಿ ಗರಿಷ್ಠ ಉಷ್ಣಾಂಶ ಕಂಡುಬಂದಿದೆ. ವಾಡಿಕೆಗಿಂತ ಮೂರು ಪಾಯಿಂಟ್ ಆರು ಡಿಗ್ರಿ ಉಷ್ಣಾಂಶ ಈ ಬಾರಿ ಹೆಚ್ಚಾಗಿದೆ. ರಾತ್ರಿ ವೇಳೆಯೂ ಇಪ್ಪತ್ನಾಲ್ಕು ಡಿಗ್ರಿ ತಾಪಮಾನ ದಾಖಲಾಗ್ತಿದ್ದು ಜನ ನಿದ್ರೆಯಿಲ್ಲದೆ ಬೆವರುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಉಷ್ಣಾಂಶ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆಯಂತೆ.
ಮೊನ್ನೆ ಬೆಂಗಳೂರು ನಗರದಲ್ಲಿ ಅತ್ಯಧಿಕವಾಗಿ ಮೂವತ್ತೇಳು ಪಾಯಿಂಟು ಆರು ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿತ್ತು. ಈ ಉಷ್ಣಾಂಶ ಕಳೆದ ಒಂದು ಎಂಟು ವರ್ಷಗಳಲ್ಲಿ ದಾಖಲೆ ಉಷ್ಣಾಂಶ ಮತ್ತು ಕಳೆದ ಒಂದು ಹದಿನೈದು ವರ್ಷಗಳಲ್ಲಿ ನೋಡಿದರೆ ಇದು ಮೂರನೇ ದಾಖಲೆ ಉಷ್ಣಾಂಶ. ಯಾಕೆಂತಂದರೆ ಏಪ್ರಿಲ್ ತಿಂಗಳಿಗೆ ಬೆಂಗಳೂರು ನಗರಕ್ಕೆ ದಾಖಲೆ ಉಷ್ಣಾಂಶ ಅಂತಂದರೆ ಮೂವತ್ತೊಂಬತ್ತು ಪಾಯಿಂಟು ಎರಡು ಏಪ್ರಿಲ್ ಇಪ್ಪತ್ತೈದನೇ ತಾರೀಕು. ಅದೇ ವರ್ಷ ಏಪ್ರಿಲ್ ಹದಿನೆಂಟನೇ ತಾರೀಕು ಮೂವತ್ತೇಳು ಪಾಯಿಂಟು ಎಂಟು ಡಿಗ್ರಿ ಸೆಲ್ಸಿಯಸ್ ಕೂಡ ವ್ಯಾಪ್ತಿಯಾಗಿತ್ತು.
ನಮಗೆ ಕಾಮನ್ ಆಗಿ ಈ ಸೀಸನ್ ನೋಡಿದಾಗ ದೊಡ್ಡ ದೊಡ್ಡ ನಾಗರಾವು, ಕೆರೆ ಹಾವು, ಸೊ ಇದು ನಮಗೆ ಈ ಸೀಸನ್ ಸಿಗುತ್ತೆ. ಉಲ್ ಸ್ನೇಕ್ ಸಿಗುತ್ತೆ, ಕಟ್ಟಾವು ಅಂತೀವಿ, ಮಂಡ್ಲ ಅಂತೀವಿ. ಸೊ ಈ ಥರ ಹಾವುಗಳು ನಮ್ಗೆ ಸಿಗುತ್ತೆ. ಸೊ ಈಗ ನೋಡಿದಾಗ ನಾಗರಾವಿನ ಸಂತತಿ ಅಂದರೆ ಈಗ ಮೇಟಿಂಗ್ ಸೀಸನ್ ಆಗಿ ಮೊಟ್ಟೆಡೋ ಟೈಮ್ ಇದಾಗ. ಸೊ ಇಷ್ಟೇ ನೀವು ಏನು ಮಾಡ್ಬೇಕಂತಂದಿದ್ರೆ, ಇನ್ ಕೇಸ್ ನಿಮ್ಮ ಮನೆ ಹತ್ರ ಒಳಗಡೆ ಕಾಂಪೌಂಡ್ ಒಳಗಡೆ ಪಾಟ್ ಎಲ್ಲ ಇದ್ದರೆ ಒಂದೊಂದು ಪಾಟ್ಗೆ ಒಂದೊಂದು ಅಡಿ ಗ್ಯಾಪ್ ದೂರ ಇಟ್ಕೊಳ್ಳಿ. ಮತ್ತು ಡೋರ್ ಹತ್ರ ದಯವಿಟ್ಟು ಡೋರ್ ಹತ್ರ ಯಾವುದೇ ಪಾಟ್ ಇಡಬೇಡಿ, ಯಾವುದೇ ಗಿಡ ಇಡಬೇಡಿ. ಯಾಕೆಂದರೆ ಡೋರ್ ಹಿಂದೆ ಗಿಡ ಇಟ್ಟಾಗ ನೀವು ಗಿಡಕ್ಕೆ ನೀರು ಹಾಕ್ತೀರಾ, ಅದು ಸ್ವಲ್ಪ ತೇವಾಂಶ ಕ್ರಿಯೇಟ್ ಆಗುತ್ತೆ. ಹಾವು ಏನಾಗುತ್ತೆ ಅಂದರೆ ಆ ಟೆಂಪ್ರೇಚರ್ಗೆ ಬಂದು ಪಾಟಿಂದ ಕೂತ್ಕೊಳ್ಳುತ್ತೆ.
ಎಸಿ, ಫ್ಯಾನ್, ಕೂಲರ್ಗಳಿಗೆ ಫುಲ್ ಡಿಮ್ಯಾಂಡ್. ಬಿರು ಬೇಸಿಗೆಯಿಂದ ನಗರದಲ್ಲಿ ಎಸಿ, ಫ್ಯಾನ್, ಕೂಲರ್, ಫ್ರಿಡ್ಜ್ಗಳಿಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ಅದರಲ್ಲೂ ಟೇಬಲ್ ಫ್ಯಾನ್, ಕೂಲರ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇಲ್ ಆಗ್ತಿವೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಶೇಕಡಾ ನಲವತ್ತರಷ್ಟು ಮಾರಾಟ ಹೆಚ್ಚಳವಾಗಿದ್ದು ಸ್ಟಾಕ್ ಸಿಗ್ತಿಲ್ವಂತೆ. ಇನ್ನು ಸುಂಕದಕಟ್ಟೆಯ ಸಂಜೀವಿನಿ ನಗರದಲ್ಲಿ ವಾರ ಎರಡು ವಾರಕ್ಕೊಮ್ಮೆ ನೀರು ಬರ್ತಿದೆ. ಇದರಿಂದಾಗಿ ಜನ ಟ್ಯಾಂಕರ್ ವಾಟರ್ಗಳ ಮೊರೆ ಹೋಗಿದ್ದಾರೆ. ಬಾಡಿಗೆದಾರರು ಮನೆ ಖಾಲಿ ಮಾಡ್ತಿದ್ದಾರೆ. ನೀರು ಬಿಡೋದಕ್ಕೆ ವಾಟರ್ ಮ್ಯಾನ್ ಕಳ್ಳಾಟ ಆಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ.
ವಾರಕ್ಕೊಂದು ಟ್ಯಾಂಕರ್ ಹೊಡಿಸ್ತಾ ಇದೀವಿ. ಹಬ್ಬ ಅಂತ ನೀರು ಬಿಡ್ತಾ ಇಲ್ಲ. ಆಮೇಲೆ ನಮ್ಗೆ ಐದು ದಿನಕ್ಕೊಂದ್ಸರಿ ನೀರು ಬಿಡೋದು. ಈ ನೀರು ಬಿಡೋಣ ಒಂಚೂರು ಅಂದ್ರೆ ಈ ನಿಮ್ಮ ರೋಡ್ಗೆ ನೀರು ಹತ್ತಲ್ಲ ಅಂತಾರೆ ಅವ್ರು ಕೇಳಿದ್ರೆ. ನೀರ್ಗಂತೂ ತುಂಬಾನೇ ಇದಾಗೈತೆ ಅಣ್ಣ ನಮಗೆ.
ಇತ್ತ ಆನೇಕಲ್ನಲ್ಲೂ ಹನಿ ಹನಿ ನೀರಿಗೂ ಹಾಹಾಕಾರ ಎದುರಾಗಿದೆ. ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ತಿಂಗಳಿನಿಂದ ಜಲಕ್ಷಾಮಕ್ಕೆ ಜನ ಒದ್ದಾಡ್ತಿದ್ದಾರೆ.
Bureau report, T V nine.